Karnataka ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಅಪ್ಡೇಟ್ ಇದೆ. ಸೊ ಆದ್ಮೇಲೆ ಈಗಾಗಲೇ ಸರ್ಕಾರಿ ನೌಕರರ ಸಂಘವು ಸಾಕಷ್ಟು ವಿವಿಧ ರೀತಿಯಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದೆ, ಈ ಒಂದು ಏಳನೇ ವೇತನ ಆಯೋಗದ ವರದಿಯನ್ನು ತರಿಸ್ಕೊಂಡು ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ. ಸೊ ಆದರೂ ಕೂಡ ಇನ್ನೂ ಯಾವುದೇ ರೀತಿಯ ಅನುಷ್ಠಾನ ಮಾಡುವಂತಹ ಯಾವುದೇ ರೀತಿಯ ಅಧಿಕೃತವಾಗಿರುವಂಥ ಆದೇಶಗಳಾಗಿರಲಿ ಅಥವಾ ಹೇಳಿಕೆಗಳು ಒಂದು ಸರ್ಕಾರದಿಂದ ಬಂದಿಲ್ಲ. ಸೊ ಈ ಒಂದು ನಿಟ್ಟಿನಲ್ಲಿ 27/2/2023 ಮಂಗಳವಾರ ಏನಿದೆ, ಸೊ ಈ ಒಂದು ಮಂಗಳವಾರ Karnataka ರಾಜ್ಯ ಸರ್ಕಾರಿ ನೌಕರರ ಒಂದು ಮಹಾಸಮ್ಮೇಳನ ಇದೆ. ಸೊ ಈ ಒಂದು ಮಹಾಸಮ್ಮೇಳನಕ್ಕೆ Karnataka ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಜೊತೆಯಲ್ಲಿ ವಿವಿಧ ಒಂದು ಖಾತೆಯ ಮಂತ್ರಿಗಳು ಕೂಡ ಆಗಮಿಸಲಿದ್ದಾರೆ. ಸೊ ಈ ಒಂದು ಉತ್ತಮವಾದ ಒಂದು ವೇದಿಕೆಯಲ್ಲಿ ಈ ಒಂದು ಹಳೆ ಪಿಂಚಣಿ ಯೋಜನೆ ಮರುಜಾರಿ ಮಾಡುವಂಥದ್ದು, ಏಳನೇ ವೇತನ ಆಯೋಗದ ವರದಿಯ ಅನುಷ್ಠಾನ ಹಾಗೂ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಲೋಕಾರ್ಪಣೆ ಮಾಡುವಂಥದ್ದು, ಈ ಮೂರು ಪ್ರಮುಖ ಬೇಡಿಕೆಗಳನ್ನು ಈ ಒಂದು Karnataka ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನದಲ್ಲಿ ಇಡಲಾಗುತ್ತದೆ. ಸೊ ಈ ಒಂದು ನಮ್ಮ ಹಕ್ಕು ನೆಮ್ಮದಿಯ ಬದುಕಿಗಾಗಿ ಅಂದರೆ ಈ ಮೂರು ಯೋಜನೆಗಳೇನಿವೆ, ಅದು OPS to ಏನಿದೆ, ಇದು NPS to OPS ಮಾಡುವಂಥದ್ದು, ಏಳನೇ ವೇತನ ಆಯೋಗದ ಜಾರಿ ಇರಬಹುದು ಹಾಗೂ ಆರೋಗ್ಯ ಸಂಜೀವಿನಿ ಯೋಜನೆಯ ಲೋಕಾರ್ಪಣೆ ಮಾಡುವಂಥದ್ದು, ಇದು ನಮ್ಮ ಹಕ್ಕಿದೆ, ನೆಮ್ಮದಿಯ ಬದುಕಿಗಾಗಿ ಇವುಗಳ ಅನುಷ್ಠಾನ ಆಗಬೇಕಾಗಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲರ ಚಿತ್ತ ಅಂದರೆ ಸರ್ಕಾರಿ ನೌಕರರ ಚಿತ್ತ ಈ ಒಂದು Karnataka ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ಮೇಲಿದೆ. ಹಾಗೂ ಈ ಒಂದು ಮಹಾಸಮ್ಮೇಳನದ ಸಂಬಂಧಿಸಿದಂತೆ ಸರ್ಕಾರವು ಕೂಡ ಒಂದಿಷ್ಟು ಸಿದ್ಧತೆಯನ್ನು ಮಾಡಿಕೊಂಡಿರುತ್ತೆ. ಯಾಕಂದರೆ ಇದು ಒಂದು ಮಹಾಸಮ್ಮೇಳನವಾಗಿದ್ದು ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರು ಇಲ್ಲಿ ಸೇರ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ಧನಾತ್ಮಕವಾಗಿರುವಂಥ ಘೋಷಣೆ ಕೂಡ ಸರ್ಕಾರದ ಕಡೆಯಿಂದ ಆಗಬಹುದು ಎಂಬ ಒಂದು ನಿರೀಕ್ಷೆ ಕೂಡ ಸರ್ಕಾರಿ ನೌಕರರಲ್ಲಿದೆ. ಒಟ್ಟಾರೆಯಾಗಿ ಸರ್ಕಾರವು ಧನಾತ್ಮಕವಾಗಿರುವಂಥ ಘೋಷಣೆ ಮಾಡಲಿ ಹಾಗೂ ಸರ್ಕಾರಿ ನೌಕರ ವಲಯದಲ್ಲಿ ಸಂತೋಷವನ್ನು ಉಂಟು ಮಾಡಲಿ ಅಂತ ಹೇಳ್ತಾ, ಜೈ ಹಿಂದ್, ವಂದೇ ಮಾತರಂ.